ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ನಾವೆಲ್ಲ ಅಂಬೇಡ್ಕರ್ ಬಗ್ಗೆ ಹೆಚ್ಚು ತಿಳ್ಕೊಂಡ್ರೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ನಾವು ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಅವ್ರನ್ನ ಮನೆ ಮನೆಗೆ ಮುಟ್ಟಿಸ್ಬೇಕು, ಅವರ ವಿಚಾರಗಳನ್ನ ಪ್ರತಿಯೊಬ್ಬರಿಗೆ ತಿಳಿಸ್ಬೇಕಂತ ಕಳೆದ 30 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದರ ಪ್ರತಿಫಲವಾಗಿ ಈಗ ಹೆಚ್ಚು ಕಡಿಮೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ಅಂಬೇಡ್ಕರ್ ಇರ್ಬೋದು, ಬಸವಣ್ಣ ಇರ್ಬೋದು, ಬುದ್ಧನ ವಿಚಾರಗಳನ್ನ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂತ ಪೀಳಿಗೆಗಳು, ಮಕ್ಕಳು ಶಿಕ್ಷಣ ಜೊತೆಗೆ ಅವರ ಬದುಕಿನ ಜೊತೆಗೆ ಅಂಬೇಡ್ಕರ್ ಕೂಡ ಅವರ ಅರ್ಪಣೆ ಮಾಡ್ಕೊಳ್ಬೇಕಾಗ್ತದೆ. ಅದನ್ನ ಮಾಡ್ಕೊಳ್ಳದೆ ಹೋದ್ರೆ ಬಹಳ ಕಷ್ಟದ ದಿನಗಳನ್ನ ನಾವು ನೋಡ್ಕೊಳ್ಬೇಕಾಗ್ತದೆ. ಈಗ ಮಧ್ಯೆ ಇನ್ನೊಬ್ರು ಯಾರೋ ಬರ್ತಾರ, ಇವರು ಬಹಳ ಶ್ರೇಷ್ಠ ಅಂತ ನಿಮ್ಗೆ ಹೇಳ್ತಾರೆ. ನಮಗೆ ಅಂಬೇಡ್ಕರ್ ಬಿಟ್ರೆ ಯಾರು ಶ್ರೇಷ್ಠ ಇಲ್ಲ, ಅವರೇ ಶ್ರೇಷ್ಠ. ನಮಗೆ ಅಂಬೇಡ್ಕರ್ ಬಿಟ್ರೆ ಯಾರು ಶ್ರೇಷ್ಠ ಇಲ್ಲ, ಅವರೇ ಶ್ರೇಷ್ಠ. ಅವ್ರಕ್ಕಿಂತ ಶ್ರೇಷ್ಠ ಯಾರು ಸಿಗೋಲ್ಲ. ಬಸವಣ್ಣವರೇ ಶ್ರೇಷ್ಠ ನಮಗೆ, ಬುದ್ಧನೇ ಶ್ರೇಷ್ಠ, ಶಾಹು ಮಹಾರಾಜರೇ ಶ್ರೇಷ್ಠ ನಮಗೆ, ಸಾವಿತ್ರಿಬಾಯಿ ಫುಲೆ ನಮಗೆ ಶ್ರೇಷ್ಠ ಆಗಿರ್ತಾರೆ, ನಾರಾಯಣ ಗುರುಗಳಿರ್ತಾರೆ, ಪೆರಿಯಾರ್ ರಾಮಸ್ವಾಮಿ ಅವರಿದ್ದಾರೆ. ಇನ್ನೂ ಅನೇಕ ನಾಯಕರು ನಮ್ಮ ಪರವಾಗಿ 100-200 ವರ್ಷಗಳ ಹಿಂದೆ ಹೋರಾಟ ಮಾಡಿದ್ದಾರೆ. ಅವರನ್ನು ಕೂಡ ಸ್ಮರಣೆ ಮಾಡಬೇಕಾಗಿದೆ. ಬಹುಶಃ ಕಾರ್ಯಕ್ರಮ ಸಾಯಂಕಾಲವರೆಗೆ ಮುಂದುವರಿತದೆ. ಭಾಳಷ್ಟು ಜನ ಇನ್ನೂ ಅಂಬೇಡ್ಕರ್ ಅವರ ಇತಿಹಾಸ, ಹೋರಾಟ, ಅವ್ರು ಕೊಟ್ಟಂಥ ಸಂವಿಧಾನದಿಂದ ನಾವೆಲ್ಲ ನೌಕರಿಯಲ್ಲಿದ್ದೀವಿ, ರಾಜಕಾರಣಿಗಳಾಗಿದ್ದೇವೆ, ಉದ್ದಿಮೆಯಲ್ಲಿದ್ದೇವೆ. ನಮಗೆಲ್ಲ ಮಾತಾಡುವಂಥ ಸ್ವಾತಂತ್ರ್ಯನ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಸಂವಿಧಾನ ಸಿಕ್ಕಿ ಅನ್ನೋದು ಕೂಡ ನಾವು ಯಾರು ಮರಿಬಾರ್ದು. ಸೊ ಅವರ ವಿಚಾರಗಳನ್ನು ಎಲ್ಲರಿಗೂ ಮೂಡಿಸುವಂಥ ಪ್ರಯತ್ನ ಮಾಡಿ. ಅಂಬೇಡ್ಕರ್ ನಮಗೆಲ್ಲ ಆದರ್ಶ ಆಗಬೇಕು. ಆದರ್ಶ ಆದಾಗ ಮಾತ್ರ ಅವ್ರ ಹೋರಾಟ <clears throat> ಸಾರ್ಥಕ ಆಗ್ತೈತೆ. ಅದೆಲ್ಲ ಸಮರ್ಥವಾಗಿ ನಾವು ಮುಂದಿನ ಕಡೆ ನಿಭಾಯಿಸೋಣ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಅವರ ಜಯಂತ್ಯೋತ್ಸವ ಶುಭಾಶಯಗಳನ್ನು ಕೋರಿ, ಇನ್ನು ಸಾಯಂಕಾಲವರೆಗೆ ಕಾರ್ಯಕ್ರಮ <clears throat> ಮುಂದುವರಿತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳ ಮೇಲೆ ಬೆಳಕು ಚೆಲ್ಲಿ, ಹೆಚ್ಚು ವಿಷಯಗಳನ್ನು ತಾವು ತಿಳ್ಕೊಂಡು ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಹೆಚ್ಚು ಬೋಧನೆ ಮಾಡ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಎಲ್ಲರಿಗೂ ಜೈ ಭೀಮ್.